ಜಿಮ್ ಕ್ಲಾಸ್ಗಳು ವಿಚಿತ್ರ ಹಡಿಸಿ ಮಕ್ಕಳು ಬಂದಿರ್ತಾರೆ. ಅವನವನ ಅಡ್ಡಿ ಏ ಜಿಮ್ ಹೊಡ್ಯಾರಿಗೆ ಸಿಟ್ಟು ಬರ್ಬೋದು. ತಮ್ಮ ನಮ್ಮ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು, ಮಾತ ಒಂದ್ ಕೈ ನೋಡೇ ಬಿಡ್ತದ, ಕೈ ತೊಳೆಡ್ಸಕ್ ಹೋಗ್ಬೇಡ. ಪಕ್ಕಾ ವಿಚಿತ್ರ ಹಡಿಸಿ ಮಕ್ಕಳು ಅಂದ್ರೆ ಹೆಂಗ? ನಮ್ಮ ಹತ್ರ ಹಡಿಸಿ ಮಕ್ಕಳು ನೋಡಕ್ ನಾವ್ ಎಟ್ಟಿರ್ತೋ, ಆ ಗಾಡಿ ಮೇಲೆ ಹಲ್ಲಿ ಇರತ್ಲ ಅಷ್ಟಿರ್ತು. ಆ ಜಿಮ್ ಕ್ಲಾಸ್ನಿಂದ ಪ್ಯಾನ ಅದೇನ್ ಪಂಕ ಕುಣಿಸಿತಾರಲ್ಲ, ಅದ್ ಜೋರ್ಲೆ ಬಟನ್ ಐತ್ರಿ ಹಿಂಸ್ ಇರ್ತಿತ್ತು ಖರೆ. ಆ ಟ್ರೈನರ್ ಹತ್ತದ ಬರ್ತಾನವ, ಅವನ ಮಾತು ಕೇಳುವಂಗಿಲ್ಲ. ಏ ಅವ್ನು ಮಕ್ಕಳು ಹರಿಯಂಗ ಹೊಡಿ ಜಿಮ್ ಒಟ್ಟ ಎಲ್ಲಾನು ಎತ್ತದ ಎತ್ತದ ಎಟ್ ಐಟಮ್ಸ್ ಇರ್ತಾವಲ್ಲ ಅಟ್ ಎಲ್ಲ ತಿರ್ವ್ಯಾಡಿ ಮಕ್ಕಳು ಹರಿಯುವಂಗ ಮುಕ್ಕಳ ಹೊಲಿಗೆ ಬಿಚ್ಚುವಂಗ ಅವನು ಫುಲ್ ತಿರ್ವ್ಯಾಡಿ ಎತ್ತದ. ಆತ ಮುಂದ 8 ದಿನ ಜಿಮ್ ಕ್ಲಾಸ್ ಕಡೆ ತಲಿ ಹಾಕಿಸಕ್ ಮಕ್ಕೋಂಗಿಲ್ಲ. ಒಟ್ಟ ಫೋನ್ ಸ್ವಿಚ್ ಆಫ್, ಒಟ್ಟ ಅಡ್ಯಾಡಂಗಿಲ್ರಿ ಅವ್ನು. ಆಮೇಲೆ ಬರೋದ ಯಾಕೋ ಏನ್ ನನ್ನ ಬಾಡಿನ ಬರುವತ್ತ ಆ ಜಿಮ್ ಟ್ರೈನರ್ ಹೇಳೋದ. ನಮಸ್ಕಾರ ಎಲ್ಲ ಅನಾವತ ಅವಗಾಡ ಮಂದಿಗೆ. ನೋಡ್ರಿ, ಜೀವನದಾಗ ಎಲ್ಲಾ ಕಡೆ ಒಂದು ವಿಚಿತ್ರ ಮಂದಿಗಳು ಗಂಟು ಬೀಳ್ತಾರಲ್ಲ, ನನಗ ಗಂಟು ಬೀಳ್ತಾರ, ನಿಮ್ಗೂ ಗಂಟು ಬೀಳ್ತಾರ ಅಂತ. ನಾ ಎಲ್ಲಿ ಹೋದಲ್ಲಿ ಒಂದು ವಿಚಿತ್ರ ಕ್ಯಾರೆಕ್ಟರ್ ಮಂದಿ ಇರ್ತಾರೆ. ಹೆಂಗ ಮದ್ವೆಯಾಗ ಹೋದ್ರ ಒಂದು ವಿಚಿತ್ರ ಕ್ಯಾರೆಕ್ಟರ್ ಮಂದಿ ಗಂಟು ಬೀಳ್ತೈತೆ. ಜಾತ್ರೆಯಾಗಂತೂ ಕೇಳೋಂಗಿಲ್ಲ, ಭಾಳ ಪೂರ ವಿಚಿತ್ರ ಸುದ್ದಿ ದಂಡಿಗೆ ಹತ್ತೋಂಗಿಲ್ಲ. ಎಲ್ಲೋ ಟೂರಿಗೆ ಹೋದಾಗೂ ಆ ದೋಸ್ತರ ಗುಂಪನ ವಿಚಿತ್ರ ಇರತ್ತೆ. ಅಂತ ಮಂದಿದ ಯಾಕ್ರಿ ಅವನವನ ಎಲ್ಲಿ ಹೋದ್ರು ಒಂದು ವಿಚಿತ್ರ, ಬರೇ ವಿಚಿತ್ರ ವಿಚಿತ್ರ ಜನಾಂಗ ರೀ ಅವನವನು. ಈ ಸಾಲ್ಯಾಗ ಹೋದ್ರು ವಿಚಿತ್ರನ, ಕಾಲೇಜ್ದಾಗ ಹೋದ್ರು ವಿಚಿತ್ರ, ಡಿಗ್ರಿಯಾಗ ಹೋದ್ರು ಒಂದೊಂದು ವಿಚಿತ್ರ ಮಂದಿಗಳು ಇರ್ತಾವು. ಇವತ್ತು ಅದ್ರೊಳಗಿನ ಸಣ್ಣ ಭಾಗವನ್ನು ನೋಡೋಣ ಬರ್ರಿ. ಏನಂದ್ರ ಈ ಜಿಮ್ ಕ್ಲಾಸ್ಗಳು ವಿಚಿತ್ರ ಹಡಿಸಿ ಮಕ್ಕಳು ಬಂದಿರ್ತಾರೆ. ಅವನವನ ಅಡ್ಡಿ ಏ ಜಿಮ್ ಹೊಡ್ಯಾರಿಗೆ ಸಿಟ್ಟು ಬರ್ಬೋದು. ಏ ತಮ್ಮ ನಮ್ಮ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು, ಮಾತ ಒಂದ್ ಕೈ ನೋಡೇ ಬಿಡ್ತದ, ಕೈ ತೊಳೆಡ್ಸಕ್ ಹೋಗ್ಬೇಡ. ಆ ಥರ ಕೆಲವೊಬ್ರು ನಮ್ಮಂತ ವಿಚಿತ್ರ ಹಡಿಸಿ ಮಕ್ಕಳು ಇರ್ತಾರೆ. ಹೆಂಗ ನೋಡಿ, ಜಿಮ್ ಕ್ಲಾಸಿಗೆ ಬರುವಂತದ್ರೊಳಗ ಒಂದ್ 4 ಥರ ಮಂದಿ ಇರ್ತೈತ್ರಿ. ಹೆಂಗ ಫಸ್ಟ್ನೇದಾಗಿ ಬಾಡಿ ಏನೋ ಫಿಟ್ ಇಟ್ಕೋಬೇಕು, ಏನೋ ಒಂದು ಫಿಟ್ಟಾಗಿ ಆರೋಗ್ಯವಾಗಿ ಇರ್ಬೇಕಪ್ಪ ಅಂತ ನಾ ಅಂತಂದು ಜಿಮ್ ಕ್ಲಾಸಿಗೆ ಬರ್ತಿರ್ತಾರ. ಅವ್ರು ಓಕೆ ಪಾದ, ಅದು ಓಕೆ ಅದು ಯಾಕಂದ್ರೆ ಅವ್ರಿಗೆ ನಾವು ಏನನ್ನಕ್ಕೆ ಬರಂಗಿಲ್ಲ. ಎರಡನೇದಾಗಿ ಏನೋ ಫುಲ್ ಪ್ಯಾಟ್ ಜಾಸ್ತಿ ಇರ್ತದ, ದೇಹವನ್ನು ಫಿಟ್ಟಾಗಿ ಇಟ್ಕೋಬೇಕಪ್ಪ, ಅವ್ರು ಜಿಮ್ ಕ್ಲಾಸಿಗೆ ಬರ್ತಿರ್ತಾರ, ಅವ್ರದ್ದು ಓಕೆಪ್ಪ, ಅವ್ರಿಗೆ ನಾವು ಏನನ್ನಾಕ ಬರಂಗಿಲ್ಲ. ಇನ್ನು ಪಕ್ಕಾ ವಿಚಿತ್ರ ಹಡಿಸಿ ಮಕ್ಕಳು ಅಂದ್ರೆ ಹೆಂಗ? ನಮ್ಮ ಹತ್ರ ಹಡಿಸಿ ಮಕ್ಕಳು ನೋಡಾಕ ಕಡಿಮೆ ಹಲ್ಲಿಟ್ಟಿರ್ತೀವಿ ನಾವು, ಆದ್ರೂ ನಾವು ಕಿರಿಕ ನಾವು ನಾ ಹಾಟಿ ಜಿಮ್ ಕ್ಲಾಸಿಗೆ ಬರೋದು ಯಾಕ? ಏ ಫುಲ್ ಬಾಡಿ ಮಾಡ್ಕೊಂಡು ನಾವು ಫಿಟ್ ಆಗಿರ್ನು ಅಂತ ನಿಲ್ಲತ್ತಂದ. ನೋಡಾಕ ನಾವ್ ಎಟ್ಟಿರ್ತೀವ, ಆ ಗಾಡಿ ಮೇಲೆ ಹಲ್ಲಿ ಇರತ್ಲ ಅಷ್ಟಿರ್ತು. ಆ ಜಿಮ್ ಕ್ಲಾಸ್ನಿಂದ ಪ್ಯಾನ ಅದೇನ್ ಪಂಕ ಕುಣಿಸಿತಾರಲ್ಲ, ಅದನ್ನ ಜೋರ್ಲೆ ಬಟನ್ ಐತ್ರಿ ಹಿಂಸ್ ಇರ್ತಿತ್ತು ಖರೆ. ಆದ್ರೂ ಅವನು ಒಣ ತಿಂಡಿ ಏನ ಫಸ್ಟಕ್ಕೆ ಹೋಗೋದ, ಆ ಜಿಮ್ ಕ್ಲಾಸಿಗೆ ಅಡ್ಮಿಷನ್ ಮಾಡೋದ, ಏನೋ ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಹೇಳ್ತಾರೆ, ಕೇಳ್ಕೊಂಡ್ಬಿಟ್ಟು ನಿಂತು ಬಿಡುದಪ್ಪ. ಅದಾದ್ಮೇಲೆ ಆ ಟ್ರೈನರ್ ಹತ್ತದ ಬರ್ತಾನವ, ಅವನ ಮಾತು ಕೇಳುವಂಗಿಲ್ಲ. ಏ ಅವ್ನು ಮಕ್ಕಳು ಹರಿಯಂಗೆ ಹೊಡಿ ಜಿಮ್ ಒಟ್ಟ ಎಲ್ಲಾನು ಎತ್ತದ ಎತ್ತದ ಒಟ್ಟ. ಇವತ್ತು ಸಂಜೆ ಆ ಎಟ್ಟು ಇರ್ತಾವ ಆ ಜಿಮ್ ಕ್ಲಾಸ್ ಎಟ್ಟು ಐಟಮ್ಸ್ ಇರ್ತಾವಲ್ಲ ಅಟ್ ಎಲ್ಲ ತಿರ್ವ್ಯಾಡಿ ಮುಕ್ಕಳು ಹರಿಯುವಂಗ ಮುಕ್ಕಳ ಹೊಲಿಗೆ ಬಿಚ್ಚುವಂಗ ಅವನು ಫುಲ್ ತಿರ್ವ್ಯಾಡಿ ಎತ್ತದ. ಆತ ಮುಂದ 8 ದಿನ ಜಿಮ್ ಕ್ಲಾಸ್ ಕಡೆ ತಲಿ ಹಾಕಿಸಕ್ ಮುಕ್ಕೋಂಗಿಲ್ಲ. ಒಟ್ಟ ಫೋನ್ ಸ್ವಿಚ್ ಆಫ್, ಒಟ್ಟ ಅಡ್ಯಾಡಂಗಿಲ್ಲ ರೀ ಅವನವನ.
ಆಮೇಲೆ ಬರೋದ ಯಾಕೋ ಏನು ನನ್ನ ಬಾಡಿನ ಬರ್ವಾತತ ಆ ಜಿಮ್ ಟ್ರೈನರ್ಗೆ ಹೇಳೋದು. ಹೊಡಿದ ಒಂದ್ ದಿನ ಹೊಡೆದಿರ್ತಾರ ಕರೆ ಅವು ಮತ್ತು ಬಾಡಿನ ಬರ್ವಾತತ ಅನ್ನೋದವ್ ನಾವು ನಾ ಹಾಯ್ದಿ ತಾನು ಖುಷಿ. ಏ ದೊಡ್ಡ ವಿಚಿತ್ರ ಹಾ ಪಡಿಸಿ ಮಕ್ಕಳ್ರೆ. ಏ ನಿಮ್ಗೆ ಅಟ್ಟಾತಲ್ಲ, ನಾನು ಹಿಡ್ಕೊಂಡು ಹೇಳಕತ್ತ, ನಾನು ಹಿಂಗೆ ಮಾಡೀನಿ. ಹೆಂಗೆ ವಿಚಿತ್ರ ಅವು ಜಿಮ್ ಟ್ರೈನರ್ ಹೇಳ್ತಾನ, ತಮ್ಮ ನೀ ಮೊದಲ ನೋಡಕ್ಕೆ ಹಲ್ಲಿ ಹೆಂಗದಿ, ಸ್ವಲ್ಪ ನೋಡ್ಕೊಂಡು ಜಿಮ್ ಹೊಡಿ, ನಾ ಹಿಂಗೆ ಹೇಳ್ತೀನಿ ಈ ಟೈಪ್ ಹೊಡೀನಿ, ಹಿಂಗೆ ಮುಕ್ಕಳು ಹರಿಯೋಂಗೆಲ್ಲ ನೀ ಹೊಡೆದಂದ್ರ ಯಾರ ಜೋರ ಕೆಮ್ಮೆ ಮಾತಾಡ ಹಾರಿ ಹೋಗ್ಬಿಡ್ತೀನಿ, ಆ ಪರಿಸ್ಥಿತಿ ಒಳಗೆ ಬರ್ತಿ. ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ ಐತಿ, ಅದಕ್ಕೊಂದು ಇಷ್ಟಿಂತ ಯಾರು ಎಟ್ಟೆಟ್ಟ ಜಿಮ್ ಹೊಡಿಬೇಕು ಅಂತ ಅನ್ನೋದಕ್ಕೊಂದೆಲ್ಲ ಇರ್ತಾವ. ಅಣ್ಣ ನೀ ಸೈಡ್ ಸರಿ ಆತ, ಸೈಡ್ ಸರಿಸಿ ಅವ್ನು ಅವ್ನು ಮಕ್ಕಳು ಹರಿಯೋ ಎಲ್ಲ ಎಬಿಸಿ ಗಿಬಿಸಿ ಹೋಗುದ. ಮತ್ತೆ ಹೊಡಿದ 4 ದಿನ ಮತ್ತೆ ಒಂದು ತಿಂಗಳ ಗಂಟೆ ಜಿಮ್ ಕ್ಲಾಸ್ ಕಡೆ ತಿರಿ ಹಾಕುವಂಗಿಲ್ಲ, ವಾಟ ಹೋಗ್ಬಿಡು. ಆ ಹೊಡಿದ ಅವತ್ತು ಪೆಂಡಳ ಮುಂದೆ ಹಿಂಗೆ ನೋಡ್ಕೋದ ಹಿಂಗೆ ನೋಡ್ಕೋದ ಬರಾತಲ್ಲ ನೋಡ್ಕೋದ ಆತ್ ಹೋಗಿ ಬಿಟ್ಬಿಡು. ಹಾದ್ಯಾ ಬರ್ತೀನಿ ಹಿಂಗೆ ಹಿಂಗೆ ಮಾಡ್ಕೋತ ಬಂದು ಹಿಂಗೆ ಅವ್ರ ಕೈ ಬಡಿಸಿ ಅವ್ರ ಕೈಯಲ್ಲಿ ಲತ್ತಿ ತಂದು ಮನಿಗೆ ಬಂದು ಡುಬ್ಬ ಹಣ್ಣು ಮಾಡ್ಕೊಂಡು ಗಪ್ ಕೂತ್ ಬಿಡುದ. ಮತ್ತೆ ದೋಸ್ತರಿಗೆಲ್ಲ ಫೋನ್ ಹಚ್ಚಿ ಹೇಳೋದು, ಏ ದೋಸ್ತ ಮತ್ತೆ ಎಲ್ಲರೂ ಕಿರಿಕ್ ಕಿರಿಕ್ ಆದ ಫೋನ್ ಹಚ್ಚವ್ ನೋಡ್ ಹತ್ತ ಬರ್ತನ ಕೊಡ್ಲಿ ತೋದ ಬರ್ತನಂತ ಒಟ್ಟ ಜಿಮ್ ಕ್ಲಾಸ್ ಹೊಂಟನು ಒಟ್ಟ ಒಂದು ಕೈ ನೋಡೇ ಬಿಡ್ಬೇಕಂತ. ಜಿಮ್ ಅಡ್ಮಿಷನ್ ಮಾಡಿದ ಹಿಂದಿನ ದಿನ ನಮ್ಮಂತ ಬಡಕ್ ಹಡ್ಸಿಬೇಕದ. ಒಂದು ಮೇನ್ ಪ್ರಾಬ್ಲಮ್ ಏನು ಗೊತ್ತೈತೆ ನಿಮ್ಗೆ, ನಾವು ಎಷ್ಟು ತಿಂದ್ರು ಮಟ್ಟೆ ಆಗೋದಿಲ್ಲ, ಇದು ಪಕ್ಕ ನೆಕ್ಕಿ ಅದು. ಎಷ್ಟು ತಿಂದ್ರು ಮಟ್ಟೆ ಆಗೋದಿಲ್ಲ, ಆ ಹೇಳಿದಾರ ಮಾತಂದ್ರೆ ಕೇಳಂಗಿಲ್ಲ, ಆ ಭಾಳ ತಿಂದ್ರೆ ನಾವು ಉಳಿಯಂಗಿಲ್ಲ. ಆ ಪರಿಸ್ಥಿತಿ ಒಳಗೆ ಇರ್ತೀವಿ ನಾವು. ಆ ಜಿಮ್ ಟ್ರೈನರ್ ಹೇಳ್ತಾನ ನಾವು, ತಮ್ಮ ಈಗ ನೀನು ಹಿಂಗದಿ, ನಿನ್ನ ಬಾಡಿ ಸ್ಥಿತಿ ಕೆಟ್ಟ ಹದಗೆಟ್ಟು ಹೋಗೈತಿ, ಅದಕ್ಕೆ ನೀ ಸ್ವಲ್ಪ ಪ್ರೋಟೀನ ವಿಟ್ಯಾಮಿನ ಇಂಥ ಪೌಡ್ರ್ಗಳು ಸಿಗ್ತಾವು, ಸ್ವಲ್ಪ ತಗೋವಂತ ಸ್ವಲ್ಪ ದಿನ ಆತ್ ಮುಂದೆ ಬರೋಬ್ಬರಿ ಲೆಕ್ಕಕ್ಕೆ ಬರ್ತಾ. ಏ ಅಣ್ಣ ನಾವು ಬಾಡಿ ಮಾಡಕ್ಕೆ ಬಂದಿದ್ದು ಒಟ್ಟ ಒರಿಜಿನಲ್ ಬಾಡಿ ನ್ಯಾಚುರಲ್ ಆಗಿ ಬರೋಕೆ ನಂಗೆ ಬಾಡಿ ಒಟ್ಟ ನಾವು ಪುಟ್ಟ ಅಂಥವೆಲ್ಲ ನಾವು ಆ ಪೌಡ್ರ್ ಗಿೌಡ್ರ ವಿಟ್ಯಾಮಿನ್ ಗುಳಿಗೆ ಪ್ಯಾಗಿ ಮುಟ್ಟಂಗಿಲ್ಲ, ಒಟ್ಟ ಮಕ್ಕಳು ಹೆರಿಯಂಗೆ ಒಟ್ಟ ನೈಸರ್ಗಿಕವಾಗಿ ನಾವು ಫುಲ್ ಪೆಟ್ಟಾಗಿ ನಾವು ಬಾಡಿ ಮಾಡ್ಬೇಕು, ಒಟ್ಟ ನಾನು ನ್ಯಾಚುರಲ್ ಆಗಿ ಬಾಡಿ ತರ್ಸೋಣ ಅಂತ ಹೇಳೋದು. ಒಂದು 8 ದಿನ ಮಕ್ಕಳು ಹೆರಿಯಂಗೆ ಜಿಮ್ ಹೊಡಿದ, ಅದಾದ್ಮೇಲೆ ಹಗರ್ಕ ಬರೋದು ಏನೋ ಎಷ್ಟು ಹೊಡೋ ಬರೀ ಬಾಡಿನ ಬರೋತ ನಾವು. ಆ ಹೇಳ್ತತಾನ ತಮ್ಮ ಏಕೆ ರೂಲ್ಸ್ ಅದಾವು ಹಿಂಗೆ ಅದಾವು ಹಿಂಗೆ ಹೊಡಿಬೇಕು, ದಿನ ಒಂದೊಂದು ಐಟಮ್ಸ್ ಹೊಡಿನಿ, ಈಗ ನಿನ್ನ ಬಾಡಿ ಪರಿಸ್ಥಿತಿ ಕಂಡೀಷನ್ ಹದಗೆಟ್ಟು ಹೈದರಾಬಾದ್ ಆಗ್ಯದ, ಅದಕ್ಕೆ ನೀ ಎಷ್ಟು ಕಡಿಮೆ ಹೊಡಿತಿಲ್ಲ ಈಗ ಜಿಮ್ ಆಟ ನಿನ್ನ ಬಾಡಿ ಆರೋಗ್ಯಕ್ಕೆ ಒಳ್ಳೇದೇ. ಯಾವ ಏನು ಹೇಳ್ತಾನೆ ಹೋದ್ ಸೋಲ್ ಮಗತ್ತ ಮನುಷ್ಯನಾಗ ಅನ್ನೋದೈತೆ. ಆ ಯಾರು ಏನು ಮಾಡ್ತಿರ್ತಾರಲ್ಲ ಅವ ಇವತ್ತು ಯಾರು ಈ ಬೇಕಾದ ಜಿಮ್ ಕ್ಲಾಸ್ ಯಾವ ಏನು ಮಾಡ್ತಿರ್ತಾರಲ್ಲ ಅದು ನೋಡಿ ನಾನು ಮಾಡೀನ ಅನ್ನೋದು ಅವ್ನು ಅವನ ಸೆಕ್ ಸಿಕ್ಕಂಗೆ ಮಾಡೋದು, ಅದು ಹೆಂಗೆ ಮಾಡ್ಬೇಕು ಅನ್ನೋದು ಸೆಕ್ ಗೊತ್ತಿರೋದಿಲ್ಲ. ಅವ್ನು ಸೆಕ್ ಸಿಕ್ಕಂಗೆ ಮಾಡೋದು, ಎಲ್ಲಿ ಸಿಕ್ಕಲ್ಲಿ ಎಲ್ಲಿ ಸಣ್ಣ ಬಿಟ್ಕೊಂಡು ಗಪ್ ಮನ್ಯಾಗ ಅವ್ನು ಮೂ ಮಲ್ಲ ಮಸ್ಕೊಂತ ಕೂತ್ ಬಿಡೋದು. ಬರೀ ಇದ ಲಾತಾಡ್ರಿ ಅವ್ನವನ ಹಡ್ಡಿ, ಏ ಬರೀ ಲಾತಾಡ್ರಿ ಅವನು. ಮತ್ತೆ ಬರೋದು ಏನು ಯಾಕೋ ಬಾಡಿನ ಬರುವಾತ, ಒಟ್ಟ ಬಾಡಿನ ಬರುವಾತ. ಬಾಡಿ ಬರ್ತದದ, ಆ ಕೆಲವೊಂದು ಹ್ಯಾಬಿಟ್ಸ್ ಚೇಂಜ್ ಮಾಡಿ ಬಾಡಿ ಬರ್ತದ. ಮೊದಲು ಹೇಳಿದಾರ ಮತ್ತೆ ಕೇಳ್ಬೇಕು. ಆಮೇಲೆ ನೆಟ್ಟಾಗ ಒಂದು ಇಂತಿಷ್ಟು ದಿನ ಜಿಮ್ ಹೊಡಿಬೇಕ, ಆಮೇಲೆ ಸ್ವಲ್ಪ ಇಂಥ ಕೆಲಸಗಳ ಅರ್ಥ ಆಗ್ತದ, ಬಂದ್ ಮಾಡ್ಬೇಕಾಗ್ತದ.
ಇದು ಇವ್ದು ಲಾತಾಳ ಹಡ್ಸಿ ಮಕ್ಕಳು, ಇದು ಬಡಕ್ಕಿದ್ದಾಳ ಹಡ್ಸಿ ಮಕ್ಕಳು ಲಾತಾಳ ಮುಗಿತೀರಿ ನಾನು. ಇನ್ನು ಕೆಲವೊಂದಿಷ್ಟು ಭಾಳ ವಿಚಿತ್ರ ಹಡ್ಸಿ ಮಕ್ಕಳ ಭಾಳ ಅಂದ್ರೆ ನನಗೆ ತ್ರಾಸ ಕೊಟ್ಟಿರೋ ವ್ಯಕ್ತಿಗಳು ಯಾರಂದ್ರ, ಈಗ ಮನ್ಯಾಗ ರೀ ಎಲ್ಲರ ಫೋನ್ ಹಚ್ಚಿದ ನಮ್ಮ ಹುಡುಗ ಒಂದು ಹೆಣ್ಣು ನೋಡಿಪ್ಪ ಈ ಸಲ ಮದುವೆ ಮಾಡಾರ್ದು ಅಂದ್ರ ಪಟ್ನ ಓಡಿ ಜಿಮ್ ಕ್ಲಾಸಿಗೆ ಬಂದ್ಬಿಡು. ಒಟ್ಟು ಮದುವೆ ಮಾಡಾಕತ್ತಾರ ಹೆಣ್ಣು ನೋಡಾಕ ಹೋಗುತ್ರ ಒಳಗಾಗಿ ಬಾಡಿ ಫುಲ್ ಫಿಟ್ ಇಟ್ಕೋಬೇಕಂತ ನಾವು ಜಿಮ್ ಕ್ಲಾಸಿಗೆ ಬಂದ್ಬಿಡುದ್ರಿಪ್ಪ. ಅವಾಗ ನೆನಪಾಗೈತಿ ನಾ ಬಾಡಿ ಫಿಟ್ ಇಟ್ಕೋಬೇಕಂತಂದ. ಅಂದ್ರ ಇವ್ರ ಲೆಕ್ಕಾಚಾರ ಏನ, ನಮ್ಮ ಮನ್ಯಾಗಂತೂ ಈ ಜನ್ಮದಾಗಂತೂ ನಮ್ಮನ್ನ ಮದ್ವಿ ಮಾಡಂಗಿಲ್ಲ, ನಮ್ಮನ್ನಂತೂ ಬಿಟ್ಟು ಬಿಟ್ಟಾರ, ಹಗ್ಗ ಹರಿದು ಬಂಡಾರ ಹೋಗೋದು ನಮ್ಮನ್ನ ಬಿಟ್ಟು ಬಿಟ್ಟಾರಪ್ಪ. ಇದೇನ ನಾವು ಏನ್ ಮಾಡಿ ಒಟ್ಟ ಸೇಕ್ ಸೇಕ್ ಆಗ್ತೇನೋ ಇದೇ ಚೇಂಜ್ ಕೋಣ ಸಂತ್ಯಾಗ ಅಡ್ಡಾಡಿದಾಗ ಅಡ್ಡಾಡ್ಕೋ ಗಜ್ಮಾ ಮಾಡ್ಕೋತ ಅಡ್ಡಾಡ್ಕೋತ ಇರೋದು ಬರ್ತೈತಿ. ಯಾವಾಗ ಮದ್ವೆ ವಿಷಯ ಮಾತಾಡ್ತಾರಲ್ಲ, ಏ ಅವ್ನು ನನಗೂ ಒಂದು ಮುಗ್ದಾನ್ ಚರಿ ಹಾಕಾಕತ್ತಾರ, ಇನ್ನು ನಾವು ಸ್ವಲ್ಪ ಫಿಟ್ ಆಗಿರ್ಬೇಕಂತ ಹೇಳಿ ಜಿಮ್ ಕ್ಲಾಸಿಗೆ ಅಡ್ಮಿಷನ್ ಮಾಡೋದು. 8 ದಿನ ಬರೋದು ಪ್ಯಾಕಪ್ ಅತ್ತ ಲಗಿನ್ ಕಾರ್ಡ ಕೊಡಾಕ ಬಂದ್ಬಿಡೋದಲ್ಲ. ಜಿಮ್ ಕ್ಲಾಸ್ ಓನರ್ ಲೆಗಿನ್ ಕಾರ್ಡ್ ಕೊಟ್ಟ ಎಲ್ಲಾರ್ಗ ಇದ್ದಾರ್ಗೆ ಕರ್ದ ಆ ಬಂಡಾರ ಹಾರಿಸ್ಬಿಟ್ಬಿಡುದು. 8 ದಿನದಾಗ ಎಷ್ಟು ಬೌಡಿ ಮಾಡಿದು, ಎಷ್ಟು ಏನು ಮಾಡಿ ಈಗ ನನಗೆ ಗೊತ್ತ, ನನಗೆ ಗೊತ್ತಾಗ್ಲಿಲ್ಲ, ಅದ ನಿಮ್ಗೆ ಗೊತ್ತಿರೋದು. ಹಾಂ, ಭಾಳ ಅಂದ್ರೆ ಭಾಳ ವಿಚಿತ್ರ ಮಂದಿ ಇರ್ತಾರೆ. ಮತ್ತು ಇನ್ನೊಂದು ಏನಂದ್ರ, ಇವೆಲ್ಲ ವಿಚಿತ್ರಗಳು ನೋಡಿ ನಾ ಅದನ್ನ ವಿಚಿತ್ರವಾಗಿ ಅರ್ಥ ಮಾಡ್ಕೊಂಡ, ನಾ ನಿಮಗೆ ವಿಚಿತ್ರವಾಗಿ ಹೇಳಿ, ನೀವು ಅದನ್ನ ವಿಚಿತ್ರವಾಗಿ ತಿಳ್ಕೊಂಡ ವಿಚಿತ್ರವಾಗಿ ನಾನು ವಿಡಿಯೋ ನೋಡಿದಕ್ಕೆ ಧನ್ಯವಾದ ರೀ. ಹಂಗ ಇಂಥ ವಿಚಿತ್ರ ಕ್ಯಾರೆಕ್ಟರ್ಗಳು ಅವಾಗ ಅವಾಗ ತಂದು ಇರ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫೇಸ್ಬುಕ್ ನೋಡೋಕೋತ್ರ ಅಲ್ಲಿ ಒಂದು ಫಾಲೋ ಹೊಡೆದು ಬಿಡ್ರಿ.